ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ kannada chapter YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾವೊಂದು ವಿಸ್ಮಯಕಾರಿ ಪ್ಲೇಸಿಗೆ ಬಂದಿದ್ದೀವಿ. ಅದನ್ನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇದೇನು ನೋಡ್ತಾ ಇದ್ದೀರಾ, ಈ ಬಿಲ್ಡಿಂಗು ಆಲ್ರೆಡಿ 75% ಕನ್ಸ್ಟ್ರಕ್ಷನ್ಸ್ ಆಗಿ ನಿಂತೋಗಿರುವಂತಹ ಬಿಲ್ಡಿಂಗು. ಏನಕ್ಕೆ ನಿಂತಿದೆ, ಏನಕ್ಕೆ ಇದು ಮುಂದುವರಿಸಿಲ್ಲ, ಸೊ ಏನಕ್ಕೆ 75 ಭಾಗ ಇದಕ್ಕೆ ದುಡ್ಡು ಹಾಕಿ ಇಷ್ಟಕ್ಕೆ ನಿಲ್ಲಿಸಿದ್ದಾರೆ, ಇದರಿಂದ ಸಸ್ಪೆನ್ಸ್. ಸೊ ಬಲ್ಲ ಮೂಲಗಳಿಂದ ಈ ಊರಿನ ಜನಗಳ ಹತ್ರ, ಓನರ್ ಹತ್ರ, ಸುತ್ತಮುತ್ತ ಹಳ್ಳಿ ಜನಗಳ ಹತ್ರ ಕೇಳಿ ತಿಳ್ಕೊಂಡಿದ್ದ ಪ್ರಕಾರ ಬಿಹಾರ್ ಮೂಲದ ಒಬ್ಬ ವ್ಯಕ್ತಿ ಇಲ್ಲಿ ಕೆಲಸ ಮಾಡ್ತಿದ್ದು, ತನ್ನ ಹುಡುಗಿ ಏನೋ ಅಂದ್ಲು, ಏನೋ ಚಿಕ್ಕ ಪುಟ್ಟ ಮನಸ್ತಾಪಗಳು ಬಂದು ಕತ್ತು ಕುಯ್ಕೊಂಡು ಇಲ್ಲಿ ಸತ್ತಂತೆ. ಸೊ ಅವತ್ತಿಂದ ಅವನ ಆತ್ಮ ಕಂಪ್ಲೀಟ್ ಇದ್ರೊಳಗಡೆ ಇದೆ, ಇಲ್ಲೇ ಓಡಾಡ್ತಿದೆ. ಇಲ್ಲಿ ಯಾರು ಬಂದವ್ರಿಗೆ ಸೌಂಡ್ ಮಾಡೋಂಥದ್ದು, ತೊಂದರೆ ಕೊಡುವಂಥದ್ದು, ಮತ್ತೆ ರಾತ್ರಿ ಅದು ಕೂಗುವಂಥದ್ದು, ಅಳೋವಂಥದ್ದು, ಆ ಹೆಣ್ಮಗಳ ಹೆಸರನ್ನ ಕೇಳೋ ಅಂಥದ್ದು, ಸೊ ಇವೆಲ್ಲ ನಡೀತಿದೆಯಂತೆ. ಸೊ ಇದು ನಮ್ಮ ಗಮನಕ್ಕೆ ಬಂದಿದೆ. ಇವತ್ತು ಇಲ್ಲಿ ನಮ್ಗೇನು ಪ್ರಾಬ್ಲಮ್ ಮಾಡುತ್ತೆ, ಏನು ಮಾಡಲ್ಲ ಅಂತ ತಿಳ್ಕೊಳ್ಳೋದೇ ಇವತ್ತಿನ ಒಂದು ಎಪಿಸೋಡ್. ಸೊ ಬನ್ನಿ, ಇಂಚಿಂಚಾಗೂ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಮತ್ತು ಇನ್ನೊಂದು ಚಿಕ್ಕ ವಿಚಾರ ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ ಈ ಎಪಿಸೋಡಲ್ಲಿ. ತುಂಬ ಪ್ರೀತಿ ಮಾಡೋ ಹುಡುಗರಿಗೆ ಯಾವತ್ತೂ ನೋವು ಕೊಡೋಕೆ ಹೋಗ್ಬೇಡಿ, ತಡ್ಕೊಳ್ಳೋ ಶಕ್ತಿ ಅವರಲ್ಲಿ ಇರಲ್ಲ. ಯಾವ ಹುಡುಗ ನಿಜವಾಗ್ಲೂ ನಿಮ್ಮನ್ನು ಪ್ರೀತಿ ಮಾಡ್ತಿರಲ್ಲ, ನೀವೇನು ಮಾಡೋ ಅವ್ನು ಹೇಳಲ್ಲ. ಒಬ್ಬ ಹುಡುಗ ನಿಮಗೋಸ್ಕರ ಹೇಳ್ತಾನೆ ಅಂತಂದ್ರೆ ಅವನು ನಿಮ್ಮನ್ನ ಮನಸ್ಸಲ್ಲಿ ದೇವತೆ ರೀತಿಯಲ್ಲಿ ಇಟ್ಟಿರ್ತಾನೆ ಅಂತ ಅರ್ಥ. ಸೊ ಅದನ್ನು ಅರ್ಥ ಮಾಡ್ಕೊಂಡು ಮುಂದೆ ಹೋಗ್ರಿ. ಅದೇ ತುಂಬ ಅತಿ ಓವರ್ ಆಯಿತು ಅಂತ ಅಂದಾಗ ಈ ಥರ ಸತ್ತಾಗ ನಾವು ನೀವು ಸಾಯಬೇಕಾಗುತ್ತೆ. ಸೊ ಹಾಗೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾ, ಸೊ ಬನ್ನಿ, ಏನೇನಿದೆ ಏನೇನಿಲ್ಲ ಅಂತ ಕಣ್ಮುಂದೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡಿ ಕೊನೆವರೆಗೂ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ ಮೊದಲು, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ, ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ತರ್ತಾ ಹೋಗ್ತೀನಿ. ಹಾಂ ಸರಿ, ಎಸ್ ಬನ್ನಿ. ಹುಷಾರ್ ಹುಷಾರ್ ಕಣ.
ಹಾಂ ಹಾಂ.
ನೋಡಿ, ಇದೇ ಬಿಲ್ಡಿಂಗ್ ಅದು. ನಿಮ್ಗೆ ನೋಡ್ತಿದ್ರೆ ಗೊತ್ತಾಗ್ತದೆ ಅಂತ ಅನ್ಸುತ್ತೆ. ನಿಮಿಷ. ಈ ಗಿಡ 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 ಎಲ್ಲ ಬೆಂಕಿ ಕಟ್ಟಿದೆ. ಒಂದು ನಿಮಿಷ. ನೋಡಿದ್ರೆ ಭಯ ಆಗ್ತದೆ. ಡ್ರೋನ್ ಈ ಕಡೆ ತೋರಿಸ್ತೀನಿ ನೋಡಿ ನಿಮಗೆ. ಇವೆಲ್ಲ ನೋಡಿದ್ರೆ ನಿಮ್ಗೆ ಅನ್ಸೋದು ಒಂದೇ.
ಒಳಗಡೆ ಹೋಗೋಣ ಇವಾಗ. ಏನೇನಿದೆ, ಏನೇನಿದೆ ಅಂತ ಖಂಡಿತವಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಮಚ್ಚ ಹುಷಾರ್ ಕಣ.
ಹಾಂ ಸೊ ನೀನು ಹುಷಾರು, ಹಾವುಗಳಿರ್ತವೆ. ಪಾಳು ಬಿದ್ದ ಮನೆಯಲ್ಲ.
ಏನೋ ಕಾಣಿಸ್ತಿದ್ಯಾ ಅದು?
ಹಾಂ
ಇಲ್ಲೇ ಕಾಣಿಸ್ತಿದ್ದೆ ಕಣ, ನೋಡ್ದು ನಾನು. ಹುಷಾರು ಹುಷಾರು ಹುಷಾರು. ಅಮ್ಮ ಹುಷಾರು. ಓಕೆ,
ಮಚ್ಚ ಏನು?
ಇಲ್ಲೇ ಕಣ, ಏನೋ ಕಾಣಿಸ್ತು ಮಚ್ಚ.
ಏ ಇಲ್ಲ ಇಲ್ಲ.
ಇದು ನಿಜ ಕಾಣಿಸ್ತು, ನಾನೇ ಸುಳ್ಳು ಹೇಳಿ ನಿನ್ ಜೊತೆ.
ಹೌದಾ?
ಸೀರಿಯಸ್
ಹೇ
ಇಲ್ಲೋ. ಹುಷಾರು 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 ಹುಷಾರು.
ಮಚ್ಚ
ಹಾಂ ಮಚ್ಚ, ಸೌಂಡ್ ಕೇಳಿಸ್ತಾ?
ಕೇಳಿಸ್ತವಣ, ಕೇಳಿಸ್ತವ.
ಕೇಳಿಸ್ತಾ? ಈ ಕಡೆ ಸೌಂಡ್ ಇದ್ದು.
ಏಯ್
ಇಲ್ವಾ ಇಲ್ವಾ ಮಚ್ಚ, ಇಲ್ವಾ.
ಲವ್, ಮುಂದೆ ಬರೋಕೆ ಬರ್ತಾ ಇಲ್ಲ ಕಣೋ ಮಚ್ಚ. ಇನ್ನ ಪಕ್ಕದಲ್ಲಿ ಒಂದು ಬಿಲ್ಡಿಂಗು ಹಂಗೆ ಪಾಳು ಬಿದ್ದೈತಲ್ಲೋ
ಇವೆಲ್ಲ ಅದೇ ಪ್ರಾಬ್ಲಮ್ ಅನ್ಸುತ್ತೋ
ನೋಡು. ಹೊಸ ಹೊಸ ಮನೆಗಳು ಹಿಂಗೆಲ್ಲ ಪಾಳು ಬಿದ್ದುಬಿಟ್ರೆ ಹೆಂಗೋ. ಅಯ್ಯಪ್ಪ ಮಚ್ಚ, ಬೇಡ, ಒಳಗಡೆ ಹೋಗ್ಬಿಡ ಬೈಲಿ. ಲವ್
ನೋಡಲು. ಏನು ಓಡಾಡ್ತಾ ಇದ್ದಾವೋ ಮಚ್ಚ, ಹುಷಾರು
ಮಚ್ಚ, ನೀನು ಹುಷಾರು, ಬಂದ್ಬಿಡು, ನನ್ನ ಮಾತು ಕೇಳೋ.
ಮಚ್ಚ.
ಕೇಳಿಸ್ಕೊಂಡ
ಮಚ್ಚ ಕೇಳಿಸ್ತೈತಾ? ಯಾರೋ?
ಮಚ್ಚ? ಎಲ್ಲ ಮ್ಯಾಕ್ಸಿಮಮ್ ಎಷ್ಟು ಬಂಡವಾಳ ಕಟ್ಸ್ಬಿಟ್ಟು ಏನೋ ಹಿಂಗೆ ಪಾಳು ಬಿಟ್ಬಿಟ್ಟವ್ರೆ.
ಹ್ಞೂ ಹೌದು, ಇದು ಒಂದು ನಿಮಿಷ.
ಏ ಮಚ್ಚ,
ಮಚ್ಚ, ಅದೇನೋ ಬ್ಲ್ಯಾಕ್ ಕಲರ್ ಕಾಣಿಸ್ತೈತ, ಅದೇನೋ ಬ್ಲ್ಯಾಕ್ ಕಲರ್ ಕಾಣಿಸ್ತೈತೆ ಸೀರಿಯಸ್ ಆಗಿ ನನಗೆ.
ಹಾಂ, ಎಲ್ಲಿ ಹೊಸ ಸೈಡ್ ಬಾ.
ಮಚ್ಚ, ದೇವರೇ ಏನೋ ಕಾಣಿಸ್ತೈತೋ. ಯಾರೋ ಯಾರೋ ಕಾಣಿಸ್ತಾ ಇದೆಯೋ?
ಲೇ ಮಚ್ಚ,
ಹೆಂಗೋ ಹೋಗೋದಿಲ್ಲ ಮಚ್ಚ.
ಲೇ ಅಲ್ಲಿ ಬೇಡ ಬಾ ಮಚ್ಚ. ಲೋ ಬೇಡ ಬಾಲಿ.
ಇಲ್ಲ ಇರೋ.
ಲೋ ಇಲ್ಲಿ ಹೆಂಗೋ ನುಗ್ಗೋದು. ಲೋ ಇಲ್ಲಿ ಯಾವ್ದೋ ಗುಂಡಿ ಬೇರೆ ಐತಲ್ಲೋ, ಬಾವಿ ಅಲ್ಲಿ ನೋಡಲಿ.
ಹೌದು ಮಚ್ಚ,
ಲೋ ಇದೇನು ಹಿಂಗೈತೆ ಜಾಗ ಮಚ್ಚ.
ದೇವ್ರೇ
ಯಪ್ಪ
ಮಚ್ಚ.
ಏನು ಗುರು ಬತ್ತಿದಂಗೆ ಮೀಟ್ರಪ್ ಐತೈತೆ.
ಏಯ್, ಇಷ್ಟಕ್ಕೆಲ್ಲ ಭಯ ಬೀಳ್ತಾರೇನಾ? ಏಯ್, ಯಾರೋ
ಅಯ್ಯ ಮಚ್ಚ, ಯಾರು ಆಟ ಆಡಿಸ್ತವ್ರ ಅಂತ? ಆಟ ಆಡಿಸ್ತವ್ರ ಯಾರಾದ್ರು?
ಇಲ್ಲಿ ಯಾರ ಇಷ್ಟೊತ್ತು ಒಂದೂವರೆ ರಾತ್ರಿ ಆಟ ಆಡಿಸ್ತಾರೇನೋ? ಇಲ್ಲಿ ಪಕ್ಕ ಆತ್ಮ
ಅಲ್ಲ ಈ ಸ್ಟಾರ್ಟಿಂಗಲ್ಲೇ ಹೆಂಗೋ.
ಆತ್ಮ ಇದೆ ಅಂತ ಗೊತ್ತಲ್ವಾ?
ಅಯ್ಯಪ್ಪ
ಮಚ್ಚ, ಏನಿದೆ ಗೊತ್ತಿಲ್ಲ, ಎಲ್ಲಿ ಆಟ ಆಡಿಸ್ಬೋದು?
ಏನೋ ಹಿಂಗೈತಿಲ್ಲಿ.
ಇಲ್ಲಿ ನೋಡ್ರೆ ಭಯ ಆಗ್ತದೆ ಚಳಿ.
ಸೊ ಯಾರೋ ಇಷ್ಟೊಂದು ಬಂಡವಾಳ ಹಾಕ್ಬಿಟ್ಟು ಹಿಂಗೆಲ್ಲ ಪಾಳು ಬಿದ್ದು ಬಿಡ್ಸವನೆ ಮನೆಗಳನ್ನ.
ಬಿಟ್ಬಿಡೋರಲ್ಲ ಯಾಕೆ?
ಹಾಂ
ಮಚ್ಚ ಮಚ್ಚ,
ಯಾರು ಮಚ್ಚ ಇಲ್ಲೇ ಇದ್ದಿತ್ತಣ್ಣ.
ಇದೆ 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 ಜಾಗ, ಇದೇ ಜಾಗ.
ಮಚ್ಚ ನಾ ಬಂದಿರೋದು ಅದಕ್ಕೆ ತುಂಬ ತೊಂದರೆ ಐತೈತೆ ಅನಿಸ್ತಾ ಇದೆ.
ಹೌದು
ಮಚ್ಚ ಬಂದ್ಬಿಡೋ ಸಾಕು. ಲವ್ ನೋಡು ಯಾಕೋ ಡೇಂಜರ್ ಅನಿಸ್ತೈತೆ, ಬಂದ್ಬಿಡೋ ಆಚೆ.
ಮಚ್ಚ,
ಹಾಂ ಮಚ್ಚ ಯಾವ್ದು ನಾಯಿ ಬರ್ತೈತೆ ಕೇಳಿಸ್ತಾ ಇಲ್ವಾ?
ಕೇಳಿಸ್ತು ನೋಡು.
ಕೇಳಿಸ್ತಾ ಮಚ್ಚ?
ಹಾಂ ಮಚ್ಚ, ಯಾವ್ದೋ ನಾಯಿ ಬೊಗಳುತ್ತೈತೋ ಮಚ್ಚ, ಯಾರು ಅಳ್ತವ್ರು?
ಈ ಏನಾಯ್ತು? ಇರೋ ಅರಳಿಸು ಕೇಳಿಸ್ತಾ?
ಹಾಂ ಕೇಳಿಸ್ತೈತೋ.
ಮಚ್ಚ
ಏನು ಮಚ್ಚ, ಯಾರು ಅವರ?
ಕೇಳಿಸ್ತಾ?
ಯಾರು ಅಳ್ತಾವ್ರ?
ಕೇಳಿಸ್ತಾ?
ಹಾಂ ಕೇಳಿಸ್ತು.
ಮಚ್ಚ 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 ಮಚ್ಚ, ನೀನು ಇಲ್ಲಿ ಮಚ್ಚ, ನೀನು ಆಯ್ತು.
ಹಾಂ ಎಲ್ಲ ಎಲ್ಲ ಎಲ್ಲಿ ಎಲ್ಲಿ? ಮಚ್ಚ ಹುಷಾರಲ್ಲ. ಹೇ
ಯಾರೋ
ಮಚ್ಚ, ಅಲ್ಲಿ ಇನ್ನೊಂದು ಬಿಲ್ಡಿಂಗ್ ಐತಲ್ಲ, ಎಷ್ಟು ಬಿಲ್ಡಿಂಗ್ ಅವ ಇಂಥವು? ಹೇ ಯಾರು ಅಳ್ತವ್ರು?
ಫ್ರೆಂಡ್ಸ್, ಏನಾಗ್ತಿದೆ ಸೀರಿಯಸ್ ಆಗಿ ಗೊತ್ತಾಗ್ತಾ ಇಲ್ಲ. ಬಟ್ ಒಂದಂತೂ ಸತ್ಯ, ತುಂಬ ಭಯ ಬೀಳಿಸ್ತೈತೆ. ಅದು ಗೊತ್ತಿಲ್ಲ, ಇದಕ್ಕೆಲ್ಲ ಭಯ ಬೀಳೋ ಮಕ್ಕಳು ನಾವಲ್ಲ ಅಂತ ಒಟ್ಟು ಭಯ ಬೀಳಬಾರ್ದು.
ಇಲ್ಲ ನೋಡಿ
ಹುಷಾರ್ ಮಚ್ಚ, ಹುಷಾರಪ್ಪ.
ಮಚ್ಚ, ಹಿಂಡಾರು. ಹೇ ಮಚ್ಚ
ಮಚ್ಚ, ಏನೇ ಇದು ವೈಟ್ ಕಲರ್ ಎಲ್ಲ ಆಗ್ಬಿಟ್ಟೈತೆ
ಮಚ್ಚ, ನಮ್ಗೆ ಗೊತ್ತಿಲ್ಲದೆ ಇದ್ದಂಗೆ ನಮಗೆ ಏನೇನೋ ಆಯ್ತಾಯ್ತು ಇಲ್ಲಿ.
ಯಾಕೋ?
ಹಾಂ ಇಲ್ಲ ನೋಡಿ, ನಿನ್ನ ಕೈಗಳು ನೋಡ್ಕೋ.
ಒಂದೇನಾದ್ರು ಬಾರ್, ಹುಷಾರು ಮಚ್ಚ, ಹುಷಾರಪ್ಪ.
ನನಗೊಂಥರ ಕಾಲೆಲ್ಲ ನೋವ್ತಾವ, ತುಂಬ ಹಿಂಸೆ ಅನಿಸ್ತಾ ಮಚ್ಚಾರು.
ಸುಮ್ ಮಾಡು, ಸುಮ್ ಮಾಡು, ಬಾಯಿ ಸುಮ್ ಮಾಡು, ಸುಮ್ ಮಾಡು ಮಚ್ಚ, ಝೂಮ್ ಮಾಡು.
ಇರು ಮಚ್ಚ, ಇರು.
ಮಚ್ಚ, ಯಾರು ಮೂವರು
ಎಲ್ಲೋ?
ದೇವರು ಮೂವರು ಮೂವರು ಮಚ್ಚ.
ಹುಷಾರ ಮಚ್ಚಲೇ.
ಹುಷಾರು.
ಮಚ್ಚ.
ಏನಾಯ್ತು?
ಏನೋ ಸೌಂಡ್ ಆಯ್ತಾಯ್ತು, ಎಲ್ಲಾರ ಕಲ್ಲಿಸಿದ್ರು ಮಚ್ಚ. ಇಲ್ಲಾರೋ ನಿಂತವ್ರು.
ಎಲ್ಲೋ?
ನಿಜನೂ ಇಲ್ಲಾರೋ ನಿಂತವ್ರೆ.
ಎಲ್ಲಿ ಬಾಯ್?
ನಡಿ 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 ನಡಿ.
ಏ ಊನು ಯಾರು ಮಚ್ಚ? ಹುಷಾರು ಮಚ್ಚ. ಏನ್ ಈ ಬೇಲಿಗಳಲ್ಲಿ ಇಲ್ಲಿ ಹೆಂಗ್ ಬಂದು?
ಏನೋ ಯಾರೋ ಕುಡಿಯೋರ್ ತಂದು ಹಾಕಿರ್ತಾರ. ಕುಡಿಯೋರು ಯಾರು ಬಂದಿರಲ್ಲ ಬಿಡ.
ಸೊ ಒಂದು ವಿಷಯ ಹೇಳ್ಬೇಕು ಮಚ್ಚ, ಅವ್ರೇನು ಹೇಳಿದ್ರು ಅದಕ್ಕಿಂತ ಭಯಂಕರ ಅನಿಸ್ತೈತೆ.
ಹಾಂ.
ಅವ್ರೇನು ಹೇಳಿದ್ರು ಅಕ್ಕಪಕ್ಕ ಜನ, ಅದಕ್ಕಿಂತ ಭಯಂಕರ ಅನಿಸ್ತೈತೆ.
ಮಚ್ಚ, ನಮಗೆ ಗೊತ್ತಿಲ್ಲದೆ ನಮ್ಗೆ ಏನೇನೋ ಸಮಸ್ಯೆಗಳಾಯ್ತವೆ, ತೊಂದರೆಗಳಾಯ್ತವೆ.
ಇಲ್ಲಲ್ಲೂ ಇಲ್ಲೇ ಓಡಾಡ್ತಾ ಇದೀವಿ, ಅಲ್ಲಿ ಆಟ ಆಡಿಸ್ತೈತಲ್ಲ ಅದು.
ಈ ಬಿಲ್ಡಿಂಗ್ ಆ ಬಿಲ್ಡಿಂಗ್ ಹೋಯ್ತದೆ, ಆ ಬಿಲ್ಡಿಂಗ್ ಬರೋ ಈ ಬಿಲ್ಡಿಂಗ್ ಬರ್ತವೆ ಮಚ್ಚ. ನನ್ನ ಪ್ರಕಾರ ಒಂದು 70-80 ವರ್ಷದಿಂದ ಕಟ್ಸಿ ಬಿಟ್ಟಿರೋ ಅನ್ಸ್ತದ ಕಣ.
ಏ, ಅಷ್ಟಾಗಿಲ್ಲ
ಇಲ್ಲ ಮಚ್ಚ, ಎಲ್ಲ ತಿನ್ಕೊಬಿಟ್ಟೈತ.
ಮಚ್ಚ.
ಅದು ಸುಮಾರು ವರ್ಷದ ಅನ್ಸುತ್ತ.
ಮಚ್ಚ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮಚ್ಚ, ಯಾರು ಮಚ್ಚ? ಆ ಬಿಲ್ಡಿಂಗಲ್ಲಿ ಯಾರೋ ಅವ್ರ ಕಣ. ಏನಾಯ್ತು ಮಚ್ಚ?
ಏಯ್ ಮಚ್ಚ, ಯಾರೋ ಕೆಳಗಡೆ ಕೂತ್ಕೊಂಡ್ರ ಮಚ್ಚ, ಯಾರೋ ಕೆಳಗಡೆ ಕೂತ್ಕೊಂಡ್ರು.
ಈಗ ಹಾಂ ಮಚ್ಚ, ನಮ್ಗೆ ಯಾರೋ ಬೇಕು ಅಂತಾನೆ ಆಟಾಡ್ಸ್ತವ್ರೆ, ನೋಡೋಣ ನಡಿ.
ಬೇಕು ಅಂತಾನೆ ಯಾರೋ ಅಡ್ಡಾಡಿಸ್ತಾ ಸೀರಿಯಸ್ ಆಗಿ ಹೇಳ್ತಾರೆ. ಬಾ, ಬೇಗ ಬಾ, ಬೇಗ ಬಾ ಮಚ್ಚ. ಹುಷಾರು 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 ಹುಷಾರು.
ಇಲ್ಲ ಮಚ್ಚ, ಮಚ್ಚ ಇಲ್ಲ ಕಣ.
ಮಚ್ಚ, ನಮ್ಗೆ ಯಾರೋ ನಿಜವಾಗ್ಲೂ ಆಟ ಆಡಿಸ್ತವ್ರ. ಆ ಬಿಲ್ಡಿಂಗ್ ಹತ್ರ ಲೈಟ್ ಹಾಕೋ. ಹೇಯ್, ಆ ಬಿಲ್ಡಿಂಗ್ ಹತ್ರ ಲೈಟ್ ಹಾಕೋ.
ಇಲ್ಲ
ಆ ಬಿಲ್ಡಿಂಗ್ ಹತ್ರ ಲೈಟ್ ಹಾಕೋ. ಅಲ್ಲಿ ಯಾರೋ ನಿಂತಿರ್ತಾರವ್ರೆ.
ಮಚ್ಚ, ಊನು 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 ಮಚ್ಚ, ಊನು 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 ಮಚ್ಚ.
ಮಚ್ಚ, ಯಾರೋ ಮಚ್ಚ, ಯಾರೋ ನಿಂತವ್ರಲ್ಲಿ.
ಯಾರು
ಬಾ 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 ಬಾ.
ಮಚ್ಚ? ಏ ಮಚ್ಚ, ಒಂದು ನಿಮಿಷ, ಒಂದು ನಿಮಿಷ ಮಚ್ಚ. ಕಣ್ಣೀರು ಮಚ್ಚ.
ಹಾಂ
ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆ ನಮ್ಮನ್ನ ಆಟ ಆಡಿಸ್ತೈತೆ.
ಹಾಂ,
ಏನು ಮಚ್ಚ ಅದು?
ಆವ ಮಚ್ಚ,
ಏ ಯಾವರಣಿ ಯಾವರಣಿ ಯಾವರಣಿದೆ.
ಅವ ರಾಣಿನ ಆವ.
ಈ ಕಡೆಯಿಂದ ಆ ಕಡೆಗೆ, ಆ ಕಡೆ ಈ ಕಡೆ ನಮ್ಮನ್ನ ಆಟ ಆಡಿಸ್ತೈತೆ ಮಚ್ಚ.
ಹಾಂ,
ನಾವು ಎಷ್ಟು ಭಯ ಬೀಳ್ತೀವಿ, ಎಷ್ಟು ಭಯ ಬೀಳ್ತೀವಿ,
ನಿನ್ನ ಕಣ್ಣೇನು ಅಷ್ಟೊಂದು ರೆಡ್ ಆಗೈತೆ, ಏನಾಯ್ತು?
ಎಷ್ಟು ಎಷ್ಟು ಭಯ ಬೀಳ್ತೀವಿ ಅಷ್ಟು ಭಯ ಬೀಳಿಸ್ತಾರೆ ಮಚ್ಚ.
ಹಾಂ
ನಾವು ಭಯ ಬೀಳ್ಬಾರ್ದು
ಹೌದು
ಮಚ್ಚ. ಏನಾಗುತ್ತೆ ನಾನು ನೋಡ್ತೀನಿ, ಬರ್ತೀವಿ ನೋಡಿ ಮಚ್ಚ. ಅದೇ ಬಿಲ್ಡಿಂಗ್. ಸೈಲೆಂಟ್ ಅಪ್ಪ, ಸೈಲೆಂಟ್ ಅಪ್ಪ, ಸೈಲೆಂಟ್ ಅಲ್ಲ, ಸೈಲೆಂಟ್ ಅಪ್ಪ ಮಚ್ಚ.
ಮಚ್ಚ, ಹುಷಾರ್ ಕಣ ಮಚ್ಚ.
ಮಚ್ಚ ಮಚ್ಚ
ಮಚ್ಚ, ಎಲ್ಲಿ ಸೌಂಡ್ ಬಂದಿದ್ದು?
ಎಲ್ಲ ಕಡೆ ಬರ್ತೈತೆ ಕಣೋ ಅದು, ಎಲ್ಲ ಕಡೆ ಮೂಮೆಂಟ್ ಆಗ್ತೈತೆ ಮಚ್ಚ. ಕಾಲು ಹೆಜ್ಜೆ ಕೂಡ ಕಾಣಿಸ್ಬಾರ್ದು ಅದಕ್ಕೆ, ಕಾಲು ಹೆಜ್ಜೆ ಕೂಡ ಕಾಣಿಸ್ಬಾರ್ದು.
ಮಚ್ಚ ಹುಷಾರು, ಮುಳ್ಳುಗಳವೆ ಮಚ್ಚ. ಯಾರು ಅಳ್ತವ್ರು ಕೇಳಿಸ್ತೋ?
ಕೇಳಿಸ್ತಾ ಕೇಳಿಸ್ತಾ
ಮಚ್ಚ, ಮೇಲಿಂದ ಸೌಂಡ್ ಬಂತು, ಮೇಲೆ ನಡಿ. ಹೇ
ಕೇಳಿಸ್ತೈತಾ?
ಕೇಳಿಸ್ತೈತೆ ಮಚ್ಚ, ಮೇಲೆ ನಡಿ, ಹೇಳ್ತೀನಿ ನಡಿ ಮೇಲೆ. ಮತ್ತೇನಾಯ್ತು ನೋಡ್ಕೊಂಡು ಹೋಗೋಣ.
ಏ ಯಾರೋ ಯಾರಾದ್ರು ಇದ್ದೀರಾ? ಯಾರಾದ್ರು ಇದ್ದೀರಾ?
ಹುಷಾರಲ್ಲ.
ಮಚ್ಚ.
ಮಚ್ಚ.
ಕೇಳಿಸ್ತಾ ಸೌಂಡು?
ಹ್ಞೂ, ಯಾರೋ ಅಳ್ತಾವ್ರೋ. ಮಚ್ಚ, ಹುಷಾರು ನೋಡ್ಕೊಂಡು ಹೋಗೋ.
ಯಾರೋ?
ಯಾರದು?
ಯಾರೋ? ಮಚ್ಚ.
ಮಚ್ಚ, ಈ ರೂಮಲ್ಲಿ ನಡಿ, ಈ ರೂಮ್ಗೋ.
ಈ ಕಡೆ ಕಣೋ ಸೌಂಡ್.
ಏನು ಹಕ್ಕಿಗಳಿಲ್ಲವೇ? ಆಪ್ತ ರಕ್ಷಕ ಮೂರು ಫಿಲಮಲ್ಲಿ ಬಂದಾಗ ಬಂದ್ಬಿಟ್ವಲ್ಲ ಅವರು. ಆಪ್ತ ರಕ್ಷಕ ಫಿಲಮಲ್ಲಿ.
ಮಚ್ಚ, ಇಲ್ಲೋಡು ಗಿಡ ಇಲ್ಲೋಡು.
ಮಚ್ಚ.
ಕ್ಯಾಮ್ರಾ ಟೈಟ್ ಆಗಿದೆ.
ಇಟ್ಕೊಂಡಿದ್ದೀನಲ್ಲೋ ನೀನೇ.
75 ಡಿಗ್ರಿ ಆಂಗಲ್ ಹಿಡಿದಿದ್ಯಾ? ಏನಿತ್ತು ಇದು?
ಏನೋ ಗುಂಡಿ ಮಾಡೋರಪ್ಪ, ಏನೋ ಗೊತ್ತಿಲ್ಲ.
ಏನೋ ಗುಂಡಿ ಗುಂಡಿ. ಮತ್ತೆ ಏನು ಅನ್ನಿಸ್ತಾ ಇದೆ ಪ್ಲೇಸು?
ಕೆಳಗಡೆ ಏನೋ ಸೌಂಡ್ ಬರ್ತೈತೆ ನೋಡು.
ಕೆಳಗಡೆ ಫುಲ್ಲು.
ಏಯ್.
ಯಾರು? ಫ್ರೆಂಡ್ಸ್, ಇದು ಯಾವ್ದೋ ಪ್ಲೇಸ್ ಸರಿ ಇಲ್ಲ ಅಂತ ಅನಿಸ್ತಾ ಇದೆ. ಕೆಳಗಡೆ ಹೋಗಿ ನಿಮಗೆ, I mean ಹೊರಗಡೆ ಹೋಗಿ ನಿಮ್ಗೆ ಲಾಸ್ಟ್ ಬಿಟ್ಟು.